ಹಾಯ್ ಫ್ರೆಂಡ್ಸ್, ನಮ್ಮ ನಾಡಿಗೆ ನೋವಿನ ಸುದ್ದಿ ಏನಪ್ಪ ಅಂತಂತಂದರೆ, ಪರಿಸರ ಪ್ರೇಮಿ, ವೃಕ್ಷ ಮಾತೆ ಎಂದು ಪ್ರಸಿದ್ಧಿಯಾಗಿದ್ದ ಸಾಲು ಮರದ ತಿಮ್ಮಕ್ಕನವರು ನಮ್ಮನ್ನೆಲ್ಲ ಅಗಲಿದ್ದಾರೆ. ಫ್ರೆಂಡ್ಸ್, ನೂರ ಹದಿನಾಲ್ಕು ವರ್ಷದ ಸಾಲು ಮರದ ತಿಮ್ಮಕ್ಕನವರು ಉಸಿರಾಟದ ತೊಂದರೆಯಿಂದ ಬಣ ಮತ್ತು ದೈಹಿಕ ದುರ್ಬಲತೆಯಿಂದ ಬಹಳ ದಿನಗಳಿಂದ ಬಳಲ್ತಾ ಇದ್ದರು. ನವೆಂಬರ್ ಎರಡರಂದು ಅಪೋಲೋ ಆಸ್ಪತ್ರೆ, ಜಯನಗರದ ಅಪೋಲೋ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದರು. ಚಿಕಿತ್ಸೆ ಫಲಕಾರಿಯಾಗದೆ ಇವತ್ತು ನಮ್ಮನ್ನೆಲ್ಲ ಬಿಟ್ಟು ಅವರು ಅಗಲಿದ್ದಾರೆ. ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನಲ್ಲಿ ಜನಿಸಿದ ಅವರು ರಾಮನಗರ ಜಿಲ್ಲೆಯ ಮಾಗಡಿ ತಾಲೂಕಿನ ಹುಲಿಕಲ್ ಗ್ರಾಮದ ಚಿಕ್ಕಯ್ಯನ ಚಿಕ್ಕಯ್ಯ ಅನ್ನೋರನ್ನ ಮದುವೆಯಾಗಿದ್ದರು. ಈ ಇಬ್ಬರು ದಂಪತಿಗಳಿಗೆ ಮಕ್ಕಳಾಗದ ಕಾರಣ ಗಿಡ ಮರಗಳನ್ನೇ ಬೆಳೆಸಿ ತಮ್ಮ ಮಕ್ಕಳಂತೆ ಕಾಪಾಡಿಕೊಳ್ತಾ ಇದ್ದರು. ಈ ಇಬ್ಬರು ದಂಪತಿಗಳು ಸೇರಿ ಸುಮಾರು ನಾಲ್ಕು ಕಿಲೋಮೀಟರ್ ರಸ್ತೆಯಲ್ಲಿ, ಕುದೂರು ಮತ್ತು ಹುಲಿಕಲ್ ಅನ್ನೋ ರಸ್ತೆಯಲ್ಲಿ ಸುಮಾರು ನಾಲ್ಕು ಕಿಲೋಮೀಟರ್ಗಳ ಉದ್ದ ಆಲದ ಸಸಿಗಳನ್ನು ನೆಟ್ಟು ಅವುಗಳನ್ನು ಪೋಷಣೆ ಮಾಡಿದ್ದಾರೆ. ಎಂಥ ಕಡು ಬಿಸಿಲಿನಲ್ಲೂ ಅವುಗಳಿಗೆ ಅವುಗಳಿಗೆ ಕೊಡ ಮತ್ತು ಬಿಂದಿಗೆಗಳಿಂದ ನೀರುಣಿಸಿ ಅವುಗಳನ್ನು ಬೆಳೆಸಿ ಈಗ ಅವುಗಳನ್ನು ಪೋಷಣೆಗಳನ್ನು ಮಾಡಿದ್ದಾರೆ. ಶತಾಯುಷಿ ತಿಮ್ಮಕ್ಕನವರಿಗೆ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಲವಾರು ಪ್ರಶಸ್ತಿಗಳು ದೊರಕಿವೆ. ಮತ್ತು ರಾಷ್ಟ್ರಪತಿಗಳಿಂದ ಪದ್ಮಶ್ರೀ ಬಂದಿದೆ ಮತ್ತು ಕರ್ನಾಟಕ ಕೇಂದ್ರೀಯ ವಿದ್ಯಾಲಯದಿಂದ ಡಾಕ್ಟರೇಟ್ ನೀಡಿದ್ದಾರೆ. ಹೀಗೆ ಹಲವಾರು ರಾಜ್ಯ ಮಟ್ಟ, ರಾಜ್ಯ, ಅಂತರ ಅಂತಾರಾಷ್ಟ್ರೀಯ ಮಟ್ಟಗಳಲ್ಲಿ ಕೆಲವೊಂದು ಪ್ರಶಸ್ತಿಗಳು ಬಂದಿದೆ. ಸರ್ಕಾರ ಈಗಲಾದರೂ ಎಚ್ಕೊಳ್ಳ ಎಚ್ಚೆತ್ಕೊಳ್ಬೇಕು. ನಾವು ಸಾವಿರ ಮರಗಳನ್ನು ಕಡಿದು ಪಂಚಾಯತ್ ಮಾಡ್ತೀವಿ, ಇನ್ಫ್ರಾಸ್ಟ್ರಕ್ಚರ್ ಮಾಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ ಅನ್ನೋದಲ್ಲ, ಇರೋ ಮರಗಳನ್ನು ಉಳಿಸಿ ಪರಿಸರವನ್ನು ಕಾಪಾಡ್ಕೊಳ್ಬೇಕು ಅನ್ನೋದು ಅವರ ಧ್ಯೇಯ ಆಗಿತ್ತು. ಮುಂದಿನ ಪೀಳಿಗೆಗೆ ಸಾಲು ಮರದ ತಿಮ್ಮಕ್ಕನವರ ಹೆಸರಿನಲ್ಲಾದರೂ ಪರಿಸರದ ಬಗ್ಗೆ ಕಾಳಜಿ ಮೂಡಿಸಬೇಕು. ಈಗಾಗಲೇ ಗಿಡ ಮರಗಳಿಲ್ಲದ ಕಾರಣ ಎಷ್ಟೋ ತರಹದ ಪ್ರಕೃತಿ ವಿಕೋಪಗಳನ್ನು ನೋಡಿದ್ವಿ. ಲೈಕ್ ಭೂಕಂಪ, ಪ್ರವಾಹ ಮತ್ತು ವಾಯು ಮಾಲಿನ್ಯ, ಎಲ್ಲ ತರಹದ ಮಾಲಿನ್ಯಗಳು, ಪ್ರಕೃತಿ ವಿಪೋ ವಿಕೋಪಗಳನ್ನೆಲ್ಲ ನೋಡ್ತಿದ್ವಿ. ನಮ್ಮ ಮುಂದಿನ ಜನ್ರೇಷನ್ಗೆ ಏನಾದರೂ ಕೊಡ್ಬೋದು ಅಂತಿದ್ದರೆ ಈ ಪರಿಸರವನ್ನು ಆದಷ್ಟು ಶುದ್ಧವಾಗಿ ಇಟ್ಕೊಳ್ಬೇಕಂತ ಈ ವಿಡಿಯೋ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಸಾಲು ಮರದ ತಿಮ್ಮಕ್ಕನವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಈ ವಿಡಿಯೋ ಈ ವಿಡಿಯೋ ಮೂಲಕ ಹೇಳ್ತೀನಿ. ಈಗ ನಮ್ಮ ಮಾತೃ ಹೃದಯ ತಿಮ್ಮಕ್ಕನವರು ನಮ್ಮನ್ನೆಲ್ಲ ಅಗಲಿ ಪಾತಾಳ ಲೋಕಕ್ಕೆ ಹೋಗಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೇಳ್ತೇನೆ.